Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ನ ಚಿಕ್ಕಪೇಟೆ ಹತ್ರ ಬರುವಂತಹ one of the best and 50 year old shop ಆಗಿರುವಂತಹ ಮಹಾಲಕ್ಷ್ಮಿ ಫ್ಯಾನ್ಸಿ ಸ್ಟೋರ್ ಇವರ ಶಾಪ್ನ ನೋಡೋಣ. ಇವರ ಶಾಪಲ್ಲಿ ನಿಮಗೆ A to Z tailoring materials, jewellery making items, aari work materials, decoration ಐಟಮ್ಸ್ಗಳು, blouse ವರ್ಕ್ಗೆ ಬೇಕಾದಂಥ ಐಟಮ್ಸ್ಗಳು ಮತ್ತು ಬ್ರೇಸ್ಲೆಟ್ ಮಾಡುವಂತಹ ಐಟಮ್ಸ್ಗಳು ಇವೆಲ್ಲವೂ ಕೂಡ ಇವರ ಶಾಪಲ್ಲಿ ಸಿಗುತ್ತೆ ಫ್ರೆಂಡ್ಸ್. ತುಂಬಾ ದೊಡ್ಡ ಶಾಪ್ ಆಗಿರೋದ್ರಿಂದ ಸಪ್ರೇಟ್ ಕಂಪಾರ್ಟ್ಮೆಂಟ್ ಕೂಡ ಮಾಡಿರ್ತಾರೆ. ಆ್ಯಂಡ್ ಹೋಲ್ಸೇಲ್ ರಿಟೇಲ್ ಎರಡೂ ಕೂಡ ಅವೈಲಬಲ್ ಇರುತ್ತೆ ಫ್ರೆಂಡ್ಸ್. ಸಿಂಗಲ್ ಪೀಸ್ ಕೂಡ ನೀವು ಶಾಪ್ಗೆ ಬಂದು ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇದೆ ಫ್ರೆಂಡ್ಸ್. ನಿಮಗೆ ಸಿಂಗಲ್ ಪೀಸ್ ಬೇಕು ಅಂದರೆ ಶಾಪ್ಗೂ ಕೂಡ ವಿಸಿಟ್ ಮಾಡ್ಬೋದು. ಶಾಪಲ್ಲಿ ನಿಮಗೆ ಹೋಲ್ಸೇಲ್ ರಿಟೇಲ್ ಎರಡೂ ಇರೋದ್ರಿಂದ ಎಷ್ಟು ಕ್ವಾಂಟಿಟಿ ಬೇಕು ಲಾಟ್ ಲಾಟ್ ಕೂಡ ನೀವು ತಗೋಬೋದು. ಇವ್ರದ್ದು ಬ್ಯಾಂಗ್ಳೂರ್ನಲ್ಲಿ ಇನ್ನೂ ಎರಡು ಬ್ರಾಂಚ್ಗಳಿದಾವೆ, ಜಯನಗರ ಮತ್ತು RR ನಗರದಲ್ಲಿ. ಸೊ ಅಲ್ಲೂ ಕೂಡ ಇವರ ಶಾಪ್ಗಳಿರುತ್ತೆ. ಯಾರೆಲ್ಲ ನಿಯರ್ ಇದ್ದೀರಾ ನೀವು ಅಲ್ಲೂ ಕೂಡ ಹೋಗಿ ಪರ್ಚೇಸ್ ಮಾಡ್ಕೋಬೋದು. ಸೇಮ್ ಪ್ರೈಸಸ್ ಇರುತ್ತೆ. ಇವರ ಶಾಪ್ ಬಂದು ಚಿಕ್ಕಪೇಟೆ ನಿಯರ್ ಬಸವರಾಜ ಮಾರ್ಕೆಟಲ್ಲಿ ಲೊಕೇಟ್ ಆಗಿರುತ್ತೆ. ಇವರ ಕಂಪ್ಲೀಟ್ ಅಡ್ರೆಸ್ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಮೆನ್ಷನ್ ಮಾಡಿರ್ತೀನಿ. ಹಾಗೆ ಅಡ್ರೆಸ್ಸಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಾನು ವಿಡಿಯೋ ಕೊನೆಯಲ್ಲಿ ಹೇಗೆ ಇವರ ಶಾಪ್ಗೆ ಹೋಗೋದು ಅನ್ನೋ ಲೊಕೇಶನ್ ಕೂಡ ತೋರಿಸ್ತೀನಿ. ಆ್ಯಂಡ್ ಇವರ ಶಾಪ್ನ ಲಾಸ್ಟ್ ವಿಡಿಯೋದಲ್ಲಿ ನಾನು aari work materials, jewellery making items ಮತ್ತು ಡೆಕೋರೇಷನ್ ಐಟಮ್ಸ್ಗಳನ್ನ ತೋರಿಸಿದ್ದೆ. ಈ ವಿಡಿಯೋದಲ್ಲಿ ನಿಮಗೆ ಟೈಲರಿಂಗ್ ಮೆಟೀರಿಯಲ್ಸ್ಗಳನ್ನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಈ ವಿಡಿಯೋದಲ್ಲಿ ನಾನು ಎಲ್ಲ ಐಟಮ್ಗಳ ಪ್ರೈಸಸ್ ಕೂಡ ತಿಳಿಸಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ವಾಚ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ. ಓಕೆ, ಸೊಂಟಕ್ಕೆ ಬೆಲ್ಟ್ ಮಾಡ್ಕೋತಾರಲ್ಲ, ಅದಕ್ಕೂ ಮಾಡ್ಕೋಬೋದು.
ಅದಕ್ಕೆ.
ಓಕೆ, ಚೆನ್ನಾಗಿದೆ ನೋಡಿ. ಪೆಂಡೆಂಟ್ಗಳು ಎಷ್ಟೊಂದು ವೆರೈಟೀಸ್ ಇದೆ ಅಂತ. ಇದೆಲ್ಲ ಅದೇ ಪೆಂಡೆಂಟ್ಸ್ಗಳು. ಇದೆಲ್ಲ ಪ್ರೈಸ್ ನಿಮಗೆ ದೊಡ್ಡದು ಬಂದು 150 ರುಪೀಸ್ ಇದು. ಆ್ಯಂಡ್ ಈ ಡಿಸೈನ್ ಇರೋದು, ಈ ಥರ ಇರೋದು, ಇದು ಕೂಡ 150ನೇ. ಚೆಂದ ಡಿಸೈನ್ ಇದೆ, ಇದು ಕೂಡ 150. ಸೊ ಫುಲ್ಲು ಸ್ಟೋನ್ ವರ್ಕ್ ಇರೋದು ಚೆನ್ನಾಗಿದೆ.
ಡೆಕೋರೇಷನ್ ಪ್ಲೇಟ್ಗಳು,
ಡೆಕೋರೇಷನ್ ಪ್ಲೇಟ್ಸಾ? ಓಕೆ.
ಗೋಲ್ಡನ್ ಪ್ಲೇಟ್ಗಳು ಬೇರೆ ಬೇರೆ.
ಓ, ಇದು ಕೂಡ 150. ಎಷ್ಟು ಪೀಸ್ ಇರುತ್ತೆ ಮೇಡಮ್?
5 ಪೀಸು, 5 ಪೀಸ್.
5 ಪೀಸ್ ಇರುತ್ತೆ. 5 to 6 pieces ಇದೆ. ಓಕೆ, 150 ರುಪೀಸು. ಚೆನ್ನಾಗಿದೆ. ಬೇರೆ ಬೇರೆ ಡಿಸೈನಲ್ಲಿ ಸಿಗುತ್ತೆ ನೋಡಿ. ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ. ಬಾಕ್ಸಲ್ಲಿ ಇಟ್ಟಿದ್ದಾರೆ. ಯಾವ ಡಿಸೈನ್ ಬೇಕು ನೀವು ನೋಡಿ ತೊಗೋಬೋದು. ಆ್ಯಂಟಿಕ್ ಪೆಂಡೆಂಟಲ್ಲಿ ನೋಡಿ, ಇದೆಲ್ಲ ಚೆನ್ನಾಗಿದೆ. ಇದು ಜ್ಯುವೆಲ್ರಿ ಮೇಕಿಂಗಿಗೆ ಯೂಸ್ ಆಗುತ್ತೆ. ಇದರಲ್ಲಿ 3 ಪೀಸ್ ಇದೆ, 150 ರುಪೀಸು 3 ಪೀಸ್ಗೆ. ಚೆನ್ನಾಗಿದೆ ಮೇಡಮ್. ಸ್ಮಾಲ್ ಸೈಜ್ ಎಲ್ಲ ಇದೆ, ದೊಡ್ಡದು ಸಿಗುತ್ತೆ, ಡಿಸೈನ್ ಸಿಗುತ್ತೆ, ಜುಮ್ಕಗಳಿದಾವೆ.
ಜುಮ್ಕಾ ಸಿಗುತ್ತೆ.
ಓ ಸೂಪರ್, ಚೆನ್ನಾಗಿದೆ ನೋಡಿ. ಇದೆಲ್ಲ 150 ರುಪೀಸು ಈ ಥರದ್ದು ಬಂದು ಚೆನ್ನಾಗಿದೆ.
ಇದು ಒಂದು
ಕುಚ್ಚದು ಹಾಕೋದಕ್ಕೆ, ಓಕೆ, ಕುಚ್ಚು ಕಟ್ಟೋದಕ್ಕೆ ಮೆಟಲ್ ಐಟಮು.
ಮೆಟಲ್ ಐಟಮು ವೆರೈಟೀಸ್ ಇರುತ್ತೆ.
ಇದು ಕೂಡ 150 ರುಪೀಸ್ ಪರ್ ಪ್ಯಾಕೆಟು. 100 ಗ್ರಾಮ್ ಇದೆಯಾ?
ಹೌದು, elephant ಇದೆ, ಫ್ಲವರ್ ಇದೆ,
Okay, elephant design 150 rupees. And flower design ಇರುವಂಥದ್ದು, ಲೀಫ್ ಎಲ್ಲ ಇದೆ ನೋಡಿ.
leaf
ಇದೆಲ್ಲ 150 ರುಪೀಸ್ ಪರ್ ಪ್ಯಾಕೆಟು. ಇದರಲ್ಲೂ ಅಷ್ಟೇ, ಈ ಥರದ್ರಲ್ಲೂ ತುಂಬ ವೆರೈಟೀಸ್ ಇದೆ ನೋಡಿ, ಚೆನ್ನಾಗಿದೆ. ಇದೆಲ್ಲ 150.
ಬಟರ್ಫ್ಲೈ ಇದೆ.
ಓ, ಇದು ಚೆನ್ನಾಗಿದೆ ಅಲ್ಲ. ಇದೆಲ್ಲ ಕುಚ್ಚಾಕೋದಕ್ಕೆನಾ?
ಹಾಂ, ಖುಷಿ ಹಾಕೋದು ಜ್ಯುವೆಲ್ರಿ ಮಾಡ್ಬೋದು, ಜ್ಯುವೆಲ್ರಿಗೂ ಮಾಡ್ಬೋದು.
ಬೇಕಾದರೆ ಜ್ಯುವೆಲ್ರಿಗೂ ಯೂಸ್ ಮಾಡ್ಕೋಬೋದು. ಹಾಂ ಹಾಂ, ಚೆನ್ನಾಗಿದೆ. ಓಕೆ, 150 ರುಪೀಸ್ ಇದು ಕೂಡ. ಓ, ಸಖತ್ತಾಗಿದೆ ಮೇಡಮ್ ಇದು. ಎಲ್ಲ 150 ರುಪೀಸು. 100 ಗ್ರಾಮ್ ಎಷ್ಟೊಂದಿದೆ ನೋಡಿ.
ಹೇಳ್ತಾರೆ ಮೇಡಮ್, ಬ್ರೇಸ್ಲೆಟ್ ಮಾಡೋದು ಚಾಮ್ಸ್.
ಬ್ರೇಸ್ಲೈಟ್ ಮಾಡೋದಕ್ಕೆ ಚಾಮ್ಸು. ಹ್ಞೂ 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 ತುಂಬ ವೆರೈಟೀಸ್ ಇದೆ. ಓಕೆ, ನೋಡಿ, ಚೆನ್ನಾಗಿದೆ. ಇದೆಲ್ಲ ಲೂಸ್ ಮೇಡಮ್, ಲೂಸ್ ತೊಗೋಬೇಕಾ ಏನಿದೆ, ಯಾವ ಥರ?
ಲೂಸ್ ಪೀಸ್ ಲೆಕ್ಕ, ಲೂಸ್ ಎಲ್ಲ ಕೊಡ್ತೀವಿ.
ಪೀಸ್ ಲೆಕ್ಕ. ಹಾಂ, ಪೀಸ್ ಲೆಕ್ಕ, ಲೂಸ್ ಲೆಕ್ಕ ಕೊಡ್ತಾರಂತೆ. ಬೇರೆ ಬೇರೆ ಎಲ್ಲ ಡಿಸೈನ್ ಇದೆ ನೋಡಿ.
ಬಟನ್ಸ್
ಇದೆಲ್ಲ ಸಿಂಗಲ್ ಪೀಸ್ ಎಷ್ಟು ಮೇಡಮ್?
6-7 ರುಪೀಸ್ ಆ ಥರ ಸಿಗುತ್ತೆ.
6-7 ರುಪೀಸು. ಲೆಟರ್ಸಲ್ಲಿ.
ಹ್ಞೂ,
ಓಕೆ, ಲೆಟರಲ್ಲೂ ಸಿಗುತ್ತೆ ನೋಡಿ.
ಇದೆ, ಡಾಲ್ ಇದೆ, ಪಾಂಡ ಇದೆ.
ಓ, ಇದೆಲ್ಲ ಬ್ರೇಸ್ಲೆಟ್ಗೆ ಬೇಕಾಗಿರುವಂಥದ್ದು ಫ್ರೆಂಡ್ಸ್. ಇದು ತುಂಬ ವೆರೈಟೀಸ್ ಇದೆ, ಚೆನ್ನಾಗಿದೆ. ಜ್ಯುವೆಲ್ರಿ ಕೂಡ ಮಾಡ್ಕೋಬೋದು, ಚೆನ್ನಾಗಿದೆ. ಏನು ಮೇಡಮ್? 160 ರುಪೀಸ್.
ಏನು ಯೂಸ್ಗೆ ಆಗುತ್ತೆ?
ಡೆಕೋರೇಷನ್ ಪರ್ಪಸ್ಸಿಗೆ ಅಂತೆ ನೋಡಿ. ಇದೆಲ್ಲ ಚಿಕ್ಕದು ದೊಡ್ಡದು ಸಿಗುತ್ತಲ್ಲ. ಇದೆಲ್ಲ ಕಲರ್ಸ್ ಕೂಡ ಇದೆ, ಚೆನ್ನಾಗಿದೆ. ಡೆಕೋರೇಷನ್ ಪರ್ಪಸ್ಸು 360 ರುಪೀಸು ಈ ಡಿಸೈನ್ ಇರುವಂಥದ್ದು ಚೆನ್ನಾಗಿದೆ. ಆ್ಯಂಡ್ ಇದು ಬಂದು 160 ರುಪೀಸು. ಓಕೆ, ಕಲರ್ಸ್ ಇದೆ ನೋಡಿ, ಬೇರೆ ಕಲರ್. ಇದು ಕೂಡ 160 ರುಪೀಸ್. ಹಾಂ, ಇದೆಲ್ಲ ಅದೇ ಅಲ್ಲ?
ಸುಮ್ಮನೆ ಅನ್ನೇ ಹಂಗೆ ಫೋಟೋ ತೆಗ್ದು ಮೆಟಲ್ ಪೀಸಸ್.
ಇದೆಲ್ಲ ಅದೇನಾ? ಮೆಟಲ್ ಪೀಸ್ ಇದು ಡೆಕೋರೇಷನ್ ಪರ್ಪಸ್ಸಿಗೆ. ಓಕೆ, ಚೆನ್ನಾಗಿದೆ. 150 ರುಪೀಸ್ ಇದು ಪರ್ ಪ್ಯಾಕೆಟ್. ಬೇರೆ ಬೇರೆ ಡಿಸೈನ್ಸ್ ಇದೆ. ಕ್ರಿಸ್ಟಲ್ ಬೀಡ್ಸ್ಗಳ ಮೇಡಮ್? ತುಂಬ ವೆರೈಟೀಸ್ ಇದೆ ಅಲ್ಲ, ಕಲರ್ಸು ಇದೆ.
ಕಲರ್ಸ್ ಇದೆ, ಸೈಜಸ್ ಇದೆ.
ಹಾಂ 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 ಎಷ್ಟು ಚೆನ್ನಾಗಿದೆ. ಓಕೆ,
ಪಿಂಕ್ ಶೇಡು ಶೇಡು ಸಿಗುತ್ತೆ ಹಂಗೆ.
ಇದೆಲ್ಲ ಬೇರೆ ಬೇರೆ ಕಲರ್ ಸಿಗುತ್ತೆ. ಇದೆಲ್ಲ ಸೇಮ್ ಗುಚ್ಚು ಟೈಪೇನಾ?
ಕುಚ್ ಟೈಪ್ ಈ ಥರದ್ದು ಲೈನ್ ಬೇಕಾ ಲೈನ್ ಕೊಡ್ತೀವಿ, ಕುಚ್ ಬೇಕಾ
ಲೈನು ತೊಗೋಬೋದು, ಸಪ್ರೇಟು ನೀವು ಗುಚ್ಚು ಬೇಕಾದರೂ ತೊಗೋಬೋದು, ಸಿಂಗಲ್ ಪೀಸ್ ಕೂಡ ತೊಗೋಬೋದು. ಒಂದು ಲೈನಾಗೆ ಎಷ್ಟು ಮೇಡಮ್ ಒಂದು ಲೇಯರ್ಗೆ?
20 ರುಪೀಸ್ ಆ ಥರ ಬರುತ್ತೆ ಸ್ಟಾರ್ಟಿಂಗಿಂದ.
20 rupees starting, 20 rupees.
ಈ ಥರದ್ದು ಪೆನ್ಸಿಲ್ ಕಟ್ ಪೀಸ್ ಹೇಳ್ತಾರೆ ಇದಕ್ಕೆಲ್ಲ.
Okay, pencil cut ಬೀಡ್ಸ್ಗಳಂತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಸ್ಕ್ವೇರ್ ಅಲ್ಲ?
ವೆರೈಟಿ
ಓಕೆ, ಓ ಸ್ಕ್ವೇರ್ ಬೀಡ್ಸ್ ಇದು ಕೂಡ ಚೆನ್ನಾಗಿದೆ.
ಫೆಮ್ ಬೀಡ್ಸ್ ಹೇಳ್ತಾರೆ ಇದಕ್ಕೆ.
ಓಕೆ,
ಈ ಥರದ ಬೀಡ್ಸ್ಗಳು ಸಿಗುತ್ತೆ ನೋಡಿ. ಇದನ್ನು ಬ್ರೇಸ್ಲೆಟ್ ಮಾಡೋಕ್ಕೆ,
ಇದು ಕೂಡ ಬ್ರೇಸ್ಲೆಟ್ ಯೂಸ್ ಆಗುತ್ತಂತೆ ನೋಡಿ, ಚೆನ್ನಾಗಿದೆ.
ಇದನ್ನು ಬ್ರೇಸ್ಲೆಟ್ ಬೀಡ್ಸ್ ಎಲ್ಲ ಕಲರ್ ಮಿಕ್ಸ್ ಇದೆ ನೋಡಿ.
ಇದು ಬ್ರೇಸ್ಲೆಟ್ಗೆ, ಬ್ರೇಸ್ಲೆಟ್ ಯೂಸ್ ಆಗುವಂಥ ಬೀಡ್ಸ್ಗಳು. ನೀವು ಬೇಕಾದರೆ ಸರನೂ ಮಾಡ್ಕೋಬೋದು ಜ್ಯುವೆಲ್ರಿನ. ಆ್ಯಂಡ್ ಅದರಲ್ಲೇ ಡಿಫ್ರೆಂಟ್ ಪ್ಲೈನ್ ಕೂಡ ಸಿಗುತ್ತೆ ನೋಡಿ, ಪ್ಲೈನಲ್ಲೂ ಇದೆ. ಓಕೆ, ಸ್ಲೀವ್ಸ್ ಬೀಡ್ಸಾ? ಓಕೆ, ಸ್ಲೀವ್ಸ್ ಬೀಡ್ಸ್ ಅಂತೆ ನೋಡಿ, ಚೆನ್ನಾಗಿದೆ.
ಫ್ಯಾನ್ಸಿ ಬೀಡ್ಸ್ ಸ್ಲೀವ್ಸ್ಗೆಲ್ಲ ಹಾಕ್ತಾರಲ್ಲ ಹೊಸದಾಗಿ.
ಹಾಂ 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 ಅದರಲ್ಲೆಲ್ಲ ತುಂಬ ಕಲರ್ಸ್ ಇದೆ. ಇದೆಲ್ಲ ಒಂದು ಪ್ಯಾಕೆಟ್ ಎಷ್ಟು madam?
80 rupees.
80 rupees. Okay okay, ಫ್ಲ್ಯಾಟಲ್ಲಿ ರೌಂಡಲ್ಲೆಲ್ಲ ಸಿಗುತ್ತಂತೆ.
All colours ಇದೆ.
ಓಕೆ, ಶೇಪ್ ವೈಸ್ ಸಿಗುತ್ತೆ ನೋಡಿ, ಚೆನ್ನಾಗಿದೆ. ಹ್ಞೂ, ಏನಿದು?
ಸ್ಟೋನ್ ಮೇಡಮ್ ಇದೆಲ್ಲ Clip stone varieties.
Clip stone ವೆರೈಟಿನಾ? Okay, ಇದೆಲ್ಲ 100 ಗ್ರಾಮಾ?
ಎಲ್ಲ ಸೈಜ್ ಇದೆ. ಇಲ್ಲ ಪೀಸ್ ಲೆಕ್ಕ ಇದೆಲ್ಲ.
ಪೀಸ್ ಲೆಕ್ಕ 25 ಪೀಸ್ ಬರುತ್ತಂತೆ, 250 ಇದೆ.
25 ಪೀಸ್ ಬರುತ್ತೆ. ಚಿಕ್ಕದಾದ್ರೆ 50 ಪೀಸ್ ಬರುತ್ತೆ.
ಹ್ಞೂ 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 ಹ್ಞೂ
ಇದೆಲ್ಲ ಆಲ್ ವೆರೈಟಿ ಸಿಗುತ್ತೆ, ಸೇಪ್ ಸಿಗುತ್ತೆ, ಶೇಪ್ಸ್ ಇದೆ, ಸೈಜ್, ಕಲರ್ಸ್ ಇದೆ.
ಓ, ಎಷ್ಟು ತುಂಬಾ ವೆರೈಟೀಸ್ ಇದೆ, 1,000 ವೆರೈಟೀಸ್ ಇದೆ. ಇದರಲ್ಲೂ ಕಲರ್ಸ್ ಅವೈಲೇಬಲ್ ಇದೆ, ಸೈಜಸ್ ಇದೆ, ಡಿಸೈನ್ ಇದೆ. ಸಖತ್ತಾಗಿದೆ. ಇದೆಲ್ಲ 250 ರುಪೀಸು. ಸೊ ಈ ಥರ ರೆಡಿ ಮಾಡಿ ಇಟ್ಟಿದ್ದಾರೆ, ಚೆನ್ನಾಗಿದೆ. ಒಂದಕ್ಕಿಂತ ಒಂದು ವೆರೈಟೀಸ್ ಇದೆ. ಸೊ ಇದೆಲ್ಲ ಅದೇನೆ ಪೇಸ್ಟಲ್ ಕಲರಾ?
ಕಲರ್
ಓಕೆ, ಓ ಚೆನ್ನಾಗಿದೆ. ಇದು ಕೂಡ ಸೇಮ್ 250ನೇ. ಓಕೆ, ಚೆನ್ನಾಗಿದೆ. ಇದು ಎಲ್ಲ ಕ್ಲಿಪ್ ಸ್ಟೋನ್ ಅಂತೆ. ಸ್ಮಾಲು ಸಿಗುತ್ತೆ ನಿಮಗೆ, ಬಿಗ್ ಸೈಜು ಸಿಗ್ತಾ ಹೋಗುತ್ತೆ ನೋಡಿ, ಚೆನ್ನಾಗಿದೆ. ಒಂದಕ್ಕಿಂತ ಒಂದು ವೆರೈಟಿ. ಸೊ ಇದೊಂದು ಬಿಗ್ ಸೈಜ್. ಇದರಲ್ಲಿ ಯಾವ್ದಾದ್ರು ತೊಗೊಳ್ಳಿ, 250 ರುಪೀಸು. ಆ್ಯಂಡ್ ಇದು ಬಂದು ಇದ್ಯಾನು? ಇದೆಲ್ಲ 150 ಅಲ್ಲ?
ಇದೆಲ್ಲ ಸ್ಟೋನ್ ಇದೆ.
ಇದೆಲ್ಲ ಸ್ಟೋನ್ದೇನೆ ಸೇಮು. ಇದರಲ್ಲಿ ಯಾವುದಾದ್ರೂ ತೊಗೊಳ್ಳಿ, 150 ರುಪೀಸು.
ಇದರಲ್ಲೂ ಕಲರ್ ಆಪ್ಷನ್ಸ್ ಇದೆ, ಚೆನ್ನಾಗಿದೆ. ಬೇರೆ ಬೇರೆ ಪ್ಯಾಟರ್ನಲ್ಲಿ ಸಿಗುತ್ತೆ, ಚೆನ್ನಾಗಿದೆ. ಓಕೆ, ಇದೆಲ್ಲ ನೋಡಿ ಬ್ಯಾಂಗಲ್ ಕುಂದನ್ಸ್ಗಳು. ಬ್ಯಾಂಗಲ್ ಮಾಡೋದಕ್ಕೆ, ಬಳೆಗಳನ್ನ ಮಾಡೋದಕ್ಕೆ ಸ್ಟೋನ್ ಹಾಕಿ ಮಾಡ್ತಾರಲ್ಲ, ಆ ಥರದ್ದು.
ವರ್ಕನ್ನು ಮಾಡ್ತಾರೆ ಇವಾಗ.
150 ರುಪೀಸು. ಓಕೆ, ನೀವು ಬೇಕಾದರೆ ನೀವು ಬೇರೆ ಪರ್ಪೋಸಿಗೂ ಯೂಸ್ ಮಾಡ್ಕೋಬೋದು. ಹಾಂ, ಬ್ಲೌಸ್ ವರ್ಕಿಗೂ ಕೂಡ ತುಂಬಾ ವೆರೈಟೀಸ್ ಇದೆ, ಚೆನ್ನಾಗಿದೆ. ಸೊ ಇದೆಲ್ಲ ಬಂದು ಪರ್ ಪ್ಯಾಕೆಟು 150 ರುಪೀಸ್ ಆಗುತ್ತೆ. ನೋಡಿ, ಇದೆಲ್ಲ ಸ್ಮಾಲು ಸಿಗುತ್ತೆ, ಡಿಫ್ರೆಂಟು ಮಲ್ಟಿ ಕಲರ್ ಕೂಡ ಇದೆ, ಶೇಪು ಕೂಡ ಚೇಂಜ್ ಆಗುತ್ತೆ. ತುಂಬಾ ವೆರೈಟೀಸ್ ಇದೆ ಬಂದಿದೆ, ಚೆನ್ನಾಗಿದೆ. ಓ, ಬ್ಯಾಂಗಲು ಸಿಗುತ್ತಾ? ಇದು ಈ ಥರ ಪ್ಲೈನ್ ಬ್ಯಾಂಗಲ್ಲು.
ಬ್ಯಾಂಗಲ್ಲು ಸಿಗುತ್ತೆ, ಈ ಥರ ಬ್ಯಾಂಗಲ್ಲು ಸಿಗುತ್ತೆ. ಎಲ್ಲ ಸೈಜ್ ಇದೆ, ಶೇಪ್.
ಓಕೆ, ಈ ಥರ ಪ್ಲೈನ್ ಬ್ಯಾಂಗಲ್ ಸಿಗುತ್ತೆ. ನೀವು ಬೇಕಾದ್ರೆ ಇದಕ್ಕೆ ಡೆಕೋರೇಟ್ ಮಾಡ್ಕೋಬೋದಲ್ಲ.
ಈ ಬ್ಯಾಂಗಲ್ ಸಿಲ್ಕ್ ಥ್ರೆಡ್ಸ್.
ಈ ಥರ ಸಿಲ್ಕ್ ಥ್ರೆಡ್ಡು ಅದೆಲ್ಲ ಇವ್ರ ಹತ್ರನೇ ಸಿಗುತ್ತೆ ಬೇಕಾದ ಮೆಟೀರಿಯಲ್ಸ್ಗಳು.
ಇದು
ಇದು ಕುಂದನ್ಸೆ.
ಗೋಲ್ಡ್ ಫಾಯಿಲ್ ಕುಂದನ್ ಇದೆ ಇದು.
ಹಾಂ ಹಾಂ ಹಾಂ
ವರ್ಕ್ ಮಾಡೋಕ್ಕೆ ಚೆನ್ನಾಗಿ ಬರುತ್ತೆ ನಮಗೆ.
ವರ್ಕ್ ಮಾಡೋದಕ್ಕೆ ಇದೆಲ್ಲ ತುಂಬಾ ವೆರೈಟೀಸ್ ಇದೆ ಫ್ರೆಂಡ್ಸ್.
ಇದೆಲ್ಲ ಕ್ಲಿಪ್ ಸ್ಟೋನ್ಸ್.
ಸ್ಮಾಲ್ ಟು ಬಿಗ್ ಪ್ಯಾಕೆಟ್ಸ್ಗಳು ಸಿಗುತ್ತೆ ನಿಮಗೆ, ಲೂಸಲ್ಲೂ ಸಿಗುತ್ತೆ, ಚೆನ್ನಾಗಿದೆ. ಸೊ ಇದೆಲ್ಲ ಬಂದು ನಿಮಗೆ 300 ರುಪೀಸ್ ಪರ್ ಪ್ಯಾಕೆಟ್. ಇದೆಲ್ಲ 150 ಇದೆಲ್ಲ ಅಲ್ಲ, ಇದೆಲ್ಲ 150 ಅಂತೆ.
ಇದೆಲ್ಲ 150.
ಆ್ಯಂಡ್ ಇದೆಲ್ಲ 300 ಈ ಥರ ಇರೋದು.
ಈ ಥರ ಸ್ಟೋನ್ ಸಿಗುತ್ತೆ ನೋಡಿ, button stone.
Button stone 150 rupees ಇದು. ಕಲರ್ಸ್ ಇದೆ. ಓಕೆ, ಇದ್ರಲ್ಲಿ ಬೇರೆ ಬೇರೆ ಕಲರ್ಸ್ ಇದೆ ನೋಡಿ, ಸೈಜು ಕೂಡ ಸಿಗುತ್ತೆ, ಚೆನ್ನಾಗಿದೆ. ಶುಗರ್ ಬೀಡ್ಸ್ಗಳು. ಓಕೆ, ಶುಗರ್ ಬೀಡ್ಸಲ್ಲಿ ನೀವು ಸ್ಮಾಲ್ ಪ್ಯಾಕೆಟ್ ಕೇಳಿದ್ರೂ ಸಿಗುತ್ತೆ ನೋಡಿ ಈ ಥರದ್ದು.
ಈ ಥರ ಇದೆ.
ಓಕೆ, ಇದೆಲ್ಲ 100 ರುಪೀಸ್, 100 ರೂಪಾಯಿ ಫ್ರೆಂಡ್ಸ್ ಇದೊಂದು ಪ್ಯಾಕೆಟು.
ಬೀಡ್ಸು, ಶುಗರ್ ಬೀಡ್ಸು ಎಲ್ಲ
ಓ, ಶುಗರ್ ಬೀಡ್ಸ್ಗಳೆಲ್ಲ ಬರೀ 100 ರುಪೀಸು. ಚೆನ್ನಾಗಿದೆ, ತುಂಬಾನೇ ವೆರೈಟೀಸ್ ಇದೆ ಬೀಡ್ಸ್ಗಳಲ್ಲಿ. ಯಾವ್ದು ತೋರಿಸೋದು ಯಾವ್ದು ಬಿಡೋದು ಅಷ್ಟೊಂದಿದೆ.
ಸಿಗುತ್ತೆ ಮೇಡಮ್.
Zircon stone, okay. ಓ, ಸೊ ಬ್ಯಾಂಗಲ್ಗೆ ಯೂಸ್ ಮಾಡ್ಕೋಬೋದಲ್ಲ, ವರ್ಕ್ ಮಾಡೋದಾ?
ಸೈಜಸ್ ವರ್ಕ್ ಮಾಡೋದು. ಹಾಂ, ಅಲ್ಲಿ ರಿಂಗ್ ತೋರಿಸಿದಲ್ಲ, ರಿಂಗಿಗೆ ಇದು ರಿಂಗ್ ಮಾಡಿ ಅದ್ರ ಮೇಲೆ ಹಾಕಿ ಇದು ಜರ್ಕನ್ ರಿಂಗ್ ಮಾಡೋದು.
ಹಾಂ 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 ವರ್ಕ್ ಮಾಡೋಂಥ ಸ್ಟೋನ್ಗಳು ಚೆನ್ನಾಗಿದೆ. ಇದೆಲ್ಲ ಪರ್ ಪ್ಯಾಕೆಟ್ 350 ರುಪೀಸು. ಐರನ್ ಸ್ಟೋನಾ? ಐರನ್ ಸ್ಟೋನ್ ಅಂತೆ ನೋಡಿ, ಚೆನ್ನಾಗಿದೆ. ಇದೆಲ್ಲ 250 ರುಪೀಸು ಇಷ್ಟು ಪ್ಯಾಕೆಟ್ಗೆ. ಅದ್ರಲ್ಲಿ ಬೇರೆ ಬೇರೆ ಸಿಗುತ್ತೆ, ಕಲರ್ಸ್ಗಳು ಅವೈಲೇಬಲ್ ಇದ್ದಾವೆ. ಚೆನ್ನಾಗಿದೆ ಮೇಡಮ್, ತುಂಬಾ ಚೆನ್ನಾಗಿದೆ ಕಲರ್ಸ್ ಎಲ್ಲ, ಸಿಕ್ಕಾಪಟ್ಟೆ ಆಪ್ಷನ್ಸ್ ಇದೆ. ಓಕೆ, ಇದೆಲ್ಲ ಅದೇ Key chain ring.
ಆಮೇಲೆ ಈ ಕೀ ಚೈನ್ ರಿಂಗ್ ಸಿಗುತ್ತೆ. ಹಾಂ, ಈ ಥರದ್ದು ಸೊಂಟ ಕ್ಲಿಪ್ಸ್ ಹಾಕ್ತಾರಲ್ಲ, ಅದು ಸಿಗುತ್ತೆ.
Key chain ring. ಓಕೆ, ಕ್ಲಿಪ್ಸ್ಗಳಿದು. ಸೊ ತುಂಬಾ ವೆರೈಟೀಸ್ ಇದೆ.
ಈ ಥರದ್ದು ಸಿಗುತ್ತೆ, ಮಲ್ಟಿ ಕಲರ್ beads.
ಹ್ಞೂ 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 ಕ್ರಾಫ್ಟ್ ಐಟಮ್ ಎಲ್ಲ ಸಿಗುತ್ತೆ ಫ್ರೆಂಡ್ಸ್ ನಿಮಗೆ. ಹ್ಯಾಂಡ್ ವರ್ಕ್ ಐಟಮ್ ಸಿಗುತ್ತೆ, ಜ್ಯುವೆಲ್ರಿ ಮೇಕಿಂಗ್ ಐಟಮ್ ಸಿಗುತ್ತೆ. ಉಲ್ಲನ್ಸು ಕೂಡ ಇದೆ ನೋಡಿ ಇಲ್ಲೆಲ್ಲ.
ಬಾಲ್ಸ್, ದೊಡ್ಡ ಬಾಲ್ಸ್, ಮಿಕ್ಸ್ ಕಲರ್ ಇದೆ.
ದೊಡ್ಡ ಬಾಲು ಕೂಡ ಸಿಗುತ್ತೆ, ಮಿಕ್ಸ್ ಕಲರ್, ಈ ಥರ ಬೇರೆ ಬೇರೆ ಕಲರ್ಸ್ ಕೂಡ ಆಪ್ಷನ್ಸ್ ಇದೆ ನೋಡಿ. ಬೇರೆ ಬೇರೆ ಸ್ಮಾಲ್ ಟು ಬಿಗ್ ತಗೋಬಹುದು. ಲೂಸಲ್ಲೂ ಕೂಡ ಕೊಡ್ತೀರಾ ಮೇಡಮ್ ಇದು? ಓಕೆ, ಇದೆಲ್ಲ ಪ್ಯಾಕೆಟ್ ಸ್ಟಾರ್ಟಿಂಗ್ 30 ರೂಪಾಯಿಂದ ಪ್ಯಾಕೆಟ್ ಇದೆಯಂತೆ. ದೊಡ್ಡ ಪ್ಯಾಕೆಟಲ್ಲೂ ಸ್ಟೋನ್ಸ್ ಸಿಗುತ್ತಂತೆ ನೋಡಿ. ಸೊ ಹಾಫ್ ಕೆಜಿ ಇದೆ ಇದು, ಹಾಫ್ ಕೆಜಿ ವೆರೈಟೀಸು ಬೇರೆ ಬೇರೆ ಕಲರ್ ಇದೆ.
ಅದರಲ್ಲಿ ವೆರೈಟಿ ಸಿಗುತ್ತೆ.
ಸ್ಟೋನ್ಸು ನಿಮಗೆ ದೊಡ್ಡದು ಸಿಗುತ್ತೆ ಪ್ಯಾಕೆಟು. ನಾ ಇವಾಗ ತೋರಿಸಿದ್ದು ಚಿಕ್ಕದು, ಸೊ ದೊಡ್ಡದು ಸಿಗುತ್ತೆ ಎಲ್ಲ ಅದೇನೆ. ಆ್ಯಂಡ್ ಇದು ಲೇಸಸ್ ಶಾಪ್ ಅವ್ರದ್ದು ಇನ್ನೊಂದು ಸಿಗುತ್ತೆ.
ಲೇಸೆಲ್ಲ ಸ್ಟಾರ್ಟಿಂಗ್ ಏನು ಪ್ರೈಸ್ ಇದೆ ಮೇಡಮ್?
60, 50ಯಿಂದ ಸ್ಟಾರ್ಟಿಂಗ್ ಇದೆ.
60 ರುಪೀಸಿಂದ ಸ್ಟಾರ್ಟ್ ಆಗುತ್ತಂತೆ ಲೇಸಲ್ಲಿ. ಓಕೆ, ಎಲ್ಲ ಕಲರ್ ಮಿಕ್ಸು ಕೂಡ ಸಿಗುತ್ತೆ.
ಎಲ್ಲ ಕಲರ್ ಮಿಕ್ಸು.
ಮಿಕ್ಸ್ ಎಷ್ಟು ಮೇಡಮ್ ಕಲರು?
60 ರುಪೀಸ್ ಒಂದು ಪೀಸ್, 50 ರೂಪಾಯಿ, 40 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
ಹಾಂ ಹಾಂ ಓಕೆ, 50 60ರಿಂದ ಸಿಗುತ್ತೆ.
ಈ ಥರದ್ರಲ್ಲಿ ವೆರೈಟೀಸ್ ವೆರೈಟೀಸ್ ಸಿಗುತ್ತೆ ನೋಡಿ.
ಓಕೆ, ಹಾಂ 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 ನೋಡಿ, ಇದೆಲ್ಲ ತುಂಬ ಬೇರೆ ಬೇರೆ ಡಿಸೈನ್ ಸಿಗುತ್ತೆ ಫ್ರೆಂಡ್ಸ್.
ಈ ಥರ ನೋಡಿ, ಗೋಲ್ಡಲ್ಲಿ ನಿಮಗೆ ಎಲ್ಲ ಮಿಕ್ಸ್ ಇದೆ.
ಓ, ಗೋಲ್ಡು, ಹಾಗೆ ಇಲ್ಲೆಲ್ಲ ನೋಡಿ ಸಿಲ್ವರ್ ಕಲರ್ ಸಿಗುತ್ತೆ, ತುಂಬ ಚೆನ್ನಾಗಿದೆ.
ಕಾಪರಲ್ಲಿ ಮಿಕ್ಸು,
ಹಾಂ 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 ಇಲ್ಲಿ ನೋಡಿ ಬೀಡ್ಸಲ್ಲೂ ಕೂಡ ಸಿಗುತ್ತೆ, ತುಂಬ ಚೆನ್ನಾಗಿದೆ.
ಸ್ಟೋನ್ಸ್ ಇದೆ ನೋಡ್ಬಿಡಿ ಅಲ್ಲಿ ಕಲರ್ಸು.
ಕಲರ್ಸ್ ಕೂಡ ಅವೈಲೇಬಲ್ ಇದೆ ನೋಡಿ, ಬೇರೆ ಬೇರೆ ಡಿಫ್ರೆಂಟ್ ಕಲರ್ಸ್ ಕೂಡ ಸಿಗುತ್ತೆ. ಇದೆಲ್ಲ ಫುಲ್ಲು ಲೇಸೆ ಫ್ರೆಂಡ್ಸ್. ಸ್ಟಾರ್ಟಿಂಗ್ 60 ರೂಪಾಯಿ 50 ರೂಪಾಯಿಂದನೂ ಸಿಗ್ತಾ ಹೋಗುತ್ತೆ. ಸೊ ಈ ಕಂಪಾರ್ಟ್ಮೆಂಟಿಗೆ ಬಂದ್ಬಿಟ್ರೆ ನೀವು ಬರೀ ಲೇಸ್ಗಳನ್ನೇ ನೋಡ್ಬೋದು.
ಆಮೇಲೆ ನಿಮಗೆ ಸ್ಯಾರಿ ಕುಚ್ಚು ಬೇಕಾ ಸಿಗುತ್ತೆ.
ಸ್ಯಾರಿ ಕುಚ್ಚು ಇದೆಯಾ?
ಹೌದು,
ಓ ಸೂಪರು. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಒಂದು ಪ್ಯಾಕೆಟ್ಗೆ 30 ರುಪೀಸು.
30 ರುಪೀಸ್ ಆಗುತ್ತೆ.
ಇದು 30 ರುಪೀಸು. ಓಕೆ ನೋಡಿ, ಇದೆಲ್ಲ 30 ರುಪೀಸ್ ಅಂತೆ ಸ್ಟಾರ್ಟಿಂಗ್. ತುಂಬಾ ಚೆನ್ನಾಗಿದೆ ಮೇಡಮ್. ಕಲರ್ಸ್ ಆಪ್ಷನ್ಸ್ ಇದೆ ಇಲ್ಲೆಲ್ಲ, ಬೇರೆ ಬೇರೆ ತುಂಬಾ ವೆರೈಟೀಸ್ ಇದೆ. ಸ್ಯಾರಿ ಕುಚ್ಚಲ್ಲಿ ನೋಡಿ ಬೇರೆ ಬೇರೆ ಸಿಗುತ್ತೆ. ಸ್ಟಾರ್ಟಿಂಗ್ 30 ರೂಪಾಯಿಂದನೂ ಸಿಗುತ್ತೆ. ಇದೆಷ್ಟು ಮೇಡಮ್ ಈ ಥರದ್ದು?
50 ರುಪೀಸ್.
50 ರೂಪಾಯಿ. ಓ ಸೂಪರ್. ಹೊರಗಡೆ ಒಂದು 100 ಇರುತ್ತೆ ಫ್ರೆಂಡ್ಸ್. ಇಲ್ಲೆಲ್ಲ ನೋಡಿ ಫುಲ್ಲು ಸ್ಟಾಕ್ ಇದೆ, ಸಖತ್ತಾಗಿದೆ, ಚೆನ್ನಾಗಿದೆ ನೋಡಿ. ಇದೆಲ್ಲ ಒಂದೊಂದು ಡಿಸೈನು. ಓಕೆ, ಸ್ಟಾರ್ಟಿಂಗ್ 30 ರೂಪಾಯಿ. ಆ್ಯಂಡ್ ಇದೆಲ್ಲ ಬಟನ್ಸ್ಗಳು.
ಬಟನ್ಸ್ ವೆರೈಟೀಸ್ ಇದೆ
ಓಕೆ, ಇದೆಲ್ಲ ಬಟನ್ಸ್ ವೆರೈಟಿನಲ್ಲೂ ನಿಮಗೆ 130 ರೂಪಾಯಿಂದ ಶುರುವಾಗುತ್ತೆ. ಒಂದು ಪ್ಯಾಕೆಟ್ 130 ರೂಪಾಯಿ. ಇಲ್ಲೆಲ್ಲ ತುಂಬ ಆಪ್ಷನ್ಸ್ ಇದೆ ನೋಡಿ. ಇದೆಲ್ಲ ಅದೇನೆ ಬಟನ್ಸ್ಗಳು.
ಮ್ಯಾಮ್. ಈ ಥರ
ಪ್ಯಾಚಸ್ಸಾ? ಓಕೆ, ಪ್ಯಾಚಸ್ ಕೂಡ ಸಿಗುತ್ತೆ ನಿಮಗೆ. ಅದ್ರಲ್ಲಿ ದೊಡ್ಡದು ಸಿಗುತ್ತೆ,
ಇಲ್ಲ ಲೂಸ್ ಬೇಕಾ ಲೂಸ್ ಕೊಡ್ತೀವಿ, ಫುಲ್ ಬೇಕಾ ಫುಲ್ ಕೊಡ್ತೀವಿ.
ಲೂಸು.
ಇದು ಒಂದು ಪ್ಯಾಕೆಟು 120 rupees.
ಹಾಂ, ಸೊ ಇದೆಲ್ಲ ನೀವು ಯಾರಾದರೂ Resellers ಇದ್ದರೆ ಶಾಪ್ ಇಟ್ಟಿದ್ರೆ ಇದೊಂದು ಶೀಟ್ ಬೇಕಾದ್ರೆ ತೊಗೊಂಡು ಹೋಗ್ಬೋದು. ಓಕೆ, ಚೆನ್ನಾಗಿದೆ.
ಒಂದು ಪ್ಯಾಕೆಟ್ 80 ರುಪೀಸ್, ಇದು 120 ಹಂಗೆ ಆ ಥರ ಇದೆ.
ಓಕೆ, ಬಟನ್ ಶೀಟ್ಸ್ಗಳು.
ಆಮೇಲೆ ಈ ಥರದ್ದು ಬಟನ್ ಶೀಟ್ಗಳು ಸಿಗುತ್ತೆ, ಕಲರ್ ಕಲರ್ ಬಟನ್ಸು,
ಓ ಸೂಪರು. ಇದೆಲ್ಲ 150 ರುಪೀಸು. ಈ ಥರ ಬಟನು ಸಿಗುತ್ತೆ.
ಈ ಥರ ಬಟನ್.
ಓಕೆ, ಚೆನ್ನಾಗಿದೆ. ಇದು ಕೂಡ 150 ರುಪೀಸು.
ಇದೆಲ್ಲ ಕ್ಯಾನ್ವಾಸ್ ಐಟಮ್ ಸಿಗುತ್ತೆ, ಕ್ಯಾನ್ವಾಸಲ್ಲಿ.
Canvas item. ಹ್ಞೂ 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 ಓಕೆ ಓಕೆ, ಪೈಪಿಂಗಿಗೆ ಟಿಶ್ಯೂ ಕ್ಲಾತು, ಅದರಲ್ಲೂ ಕೂಡ ನಿಮಗೆ ಈ ಥರ ಬೇರೆ ಕಲರ್ ಇದೆ ನೋಡಿ, copper, gold, silver.
ಇಲ್ಲಿ ಪೈಪಿಂಗ್ ಕ್ಲಾತ್, ಟಿಶ್ಯೂ ಕ್ಲಾತ್ ಸಿಗುತ್ತೆ ಈ ಥರ. ಹಿಂಗೆ ತೋರಿಸ್ಬೋದು.
So piping cloth.
Wholesale ಥರ ಮಿರರ್ ಸಿಗುತ್ತೆ.
ಹೋಲ್ಸೇಲಲ್ಲಿ ದೊಡ್ಡ ದೊಡ್ಡ ಮಿರರು, ಅವಾಗಲೇ ಗ್ಲಾಸ್ ತೋರಿಸಿದ್ವಲ್ಲ ನಾವು ಚಿಕ್ಕ ಚಿಕ್ಕ ಪ್ಯಾಕೆಟಲ್ಲಿ, ಅದರಲ್ಲೇ ದೊಡ್ಡದಿದು. ಕುಚ್ಚು ಬೀಡ್ಸ್ಗಳು ಅವಾಗಲೇ ಸ್ಮಾಲ್ ತೋರಿಸಿದ್ವಿ. ಸೊ ಇದು ಬಿಗ್ ಸೈಜು. ಹಾಫ್ ಕೆಜಿ ಬೀಡ್ಸ್ಗಳು, ಹಾಫ್ ಕೆಜಿ ಪ್ಯಾಕೆಟ್ ಬರುತ್ತೆ.
ಜಿಪ್ಗಳು ಬೇಕಾ ಸಿಗುತ್ತೆ, mix colour.
Zip 600 rupees ಒಂದು ಪ್ಯಾಕೆಟ್ಗೆ. ಸೊ ನಿಮಗೆ ಇದು ಚಿಕ್ಕದು ಸಿಗುತ್ತೆ, ದೊಡ್ಡದು ಲಾಂಗ್ ಬೇಕು ಅಂದ್ರೂ ಲಾಂಗು ಸಿಗುತ್ತೆ. ಚಿಕ್ಕದೆಷ್ಟು ಮೇಡಮ್?
300,
300. ಇದು 600. ಓಕೆ, ಎಷ್ಟು ಪೀಸ್ ಇರುತ್ತೆ?
100 piece.
100 piece. ಇದು ನೋಡಿ ಕಂಪ್ಯೂಟರ್ ಮಿಷಿನ್ ವರ್ಕ್ ದಾರಗಳು, ಎಲ್ಲದ ಕಲರ್ಸ್ ಇದೆ ಇದರಲ್ಲಿ. ರಾಯಲ್ ಕಂಪ್ನಿದು, ರಾಯಲ್ ಲೋಟಸ್ಸು. ಇದೆಲ್ಲ ಎಷ್ಟು ಮೇಡಮ್? 30 ರುಪೀಸು. ಓಕೆ, ಒಂದು ರೋಲ್ 30 ರುಪೀಸು. ಬೇರೆ ಬೇರೆ ಕಲರ್ಸ್ ಇದೆ ನೋಡಿ. ಗೋಲ್ಡು ಇದು ಸಿಗುತ್ತೆ. ಕುಚ್ಚು ಕಟ್ಟೋದಕ್ಕೆ ದಾರಗಳು, ಲೇಸಸ್ಸು, ಸ್ಟಿಚಿಂಗ್ ಥ್ರೆಡ್ಡು.
ಸ್ಟಿಚಿಂಗ್ ಥ್ರೆಡ್ ಈ ಥರ, ಈ ಥರ
ಓಕೆ, ಇದೆಲ್ಲ ಸ್ಟಿಚಿಂಗ್ ಥ್ರೆಡ್ಸ್ಗಳು. ಇದು ಸಿಂಗಲ್ ಕೊಡ್ತೀರಾ, ಬಾಕ್ಸೇ ತೊಗೋಬೇಕಾ?
ಸಿಂಗಲ್ ಇಲ್ಲ, ಬಾಕ್ಸ್ ಕೊಡಬೇಕು ಮ್ಯಾಮ್.
ಬಾಕ್ಸ್ ಇದೆಲ್ಲ. ಓಕೆ, ಬಾಕ್ಸ್ ಎಷ್ಟಾಗುತ್ತೆ?
ಇದು 400 ರುಪೀಸ್, 100 ಪೀಸ್ ಬರುತ್ತೆ.
400 ರುಪೀಸು ಒಂದು ಬಾಕ್ಸಿಗೆ. 100 ಪೀಸ್ ಬರುತ್ತಾ? ಓಕೆ, ಹೌದು, ಕಲರ್ ಎಲ್ಲ ಭಾಳ ಇದ್ದಾವೆ.
ತುಂಬ ವೆರೈಟಿ ಸಿಗುತ್ತೆ ಇದರಲ್ಲಿ.
ಇದು ಯಾವ ಕಂಪ್ನಿದು? Star gold.
Gold ಕಟ್ಟಾಗಲ್ಲ, ಚೆನ್ನಾಗಿದೆ.
okay, ಇದೆಲ್ಲ ಕುಚ್ಚುಕಟ್ಟೋ ದಾರಗಳ, ಸಿಲ್ಕ್ ಥ್ರೆಡ್ಡು.
ಥ್ರೆಡ್
ಓಕೆ,
Balloon brand.
Balloon ಬ್ರ್ಯಾಂಡಾ?
180 rupees box.
ಹ್ಞೂ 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 ಬಲೂನ್ ಬ್ರ್ಯಾಂಡ್ ಅಂತೆ. 180 rupees box. 1 dozen ಇದೆ ಇದರಲ್ಲಿ. ಕಲರ್ಸ್ ಆಪ್ಷನ್ ಇದೆ, ಬೇರೆ ಬೇರೆ ಕಲರ್ ಸಿಗುತ್ತೆ. ಚೆನ್ನಾಗಿದೆ. ಇದೆಲ್ಲ ಕುಚ್ಚುಕಟ್ಟೋ ದಾರಗಳು, ಅದರಲ್ಲೇ ಕಡಿಮೆ ಇದು ಸ್ಟಾರು 140 ರುಪೀಸು.
ಇದರಲ್ಲಿ ಕಮ್ಮಿದು ಬೇಕಾದರೆ ನೋಡಿ, ಸ್ಟಾರ್ ಇದೆ, 140 ರುಪೀಸ್ ಆಗುತ್ತೆ.
ಓಕೆ, ಇದು 180 ರುಪೀಸ್ ಆಗುತ್ತೆ. ಕಡಿಮೆ ಬೇಕು ಅಂದರೆ ಇದು 140 ರುಪೀಸ್ ಆಗುತ್ತೆ. Okay, Star brand.
Star brand.
Okay, ಒಂದು ಏನಿದು?
ಇದರ ಪ್ಯಾಂಟ್ ಇದ್ರೆ ಅದೇ ಇಲ್ಲಿ ಎಲ್ಲ ಟೈಲರಿಂಗ್ ಐಟಮ್ ಸಿಗುತ್ತೆ. Tailoring item, churidar pant ಮಾಡ್ತಾರಲ್ಲ, ಚೂಡಿದಾರ್ ಪ್ಯಾಂಟ್ ರೋಲ್ ಇದೆ ಇದು.
tailoring item. ಹಾಂ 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 ಓಕೆ.
ಇದು ಆಮೇಲೆ ಇದು ಮಾರ್ಕರ್ ಸಿಗುತ್ತೆ ನಿಮಗೆ ಈ ಥರ ಮಾರ್ಕರು.
ಹಾಂ ಹಾಂ ಮಾರ್ಕರು. ಓಕೆ, ಮಾರ್ಕಿಂಗ್ ಚಾಕ್ ಅದೆಲ್ಲ
ಮಾರ್ಕಿಂಗ್ ಚಾಕ್ ಇದೆ. ವೈಟ್ ಬೇಕಾ ವೈಟ್ ಸಿಗುತ್ತೆ, ಕಲರ್ ಬೇಕಾ ಕಲರಲ್ಲಿ ಸಿಗ್ಬೋದು.
ವೈಟು ಮತ್ತು ಕಲರ್ ಎಲ್ಲ ಸಿಗುತ್ತೆ. ಓಕೆ ಓಕೆ, ಮಾರ್ಕಿಂಗ್ ಚಾಕ್ಗಳು. ಓಕೆ,
ನೋಡಿ ಇದು ಕಾಟನ್ ದಾರ.
ಓರ್ಲಾಕ್ ದಾರ.
ಇದು ಸ್ಟ್ಯಾಂಡ್ ಎಲ್ಲ ಕಟ್ಟಕ್ಕೆ ಯೂಸ್ ಮಾಡ್ತಾರೆ.
ಹಾಂ ಹಾಂ, ಕಾಟನ್ ದಾರ. Okay, so tailoring items A to Z ಸಿಗುತ್ತೆ.
ಇದ್ರ ಸ್ಟಿಚ್, ಇದು ಥ್ರೆಡರು, ಇದು ಸೂಜಿಯಲ್ಲಿ ಥ್ರೆಡ್ ಮಾಡೋಕ್ಕೆ ಇದು ಹೋಗೋಕ್ಕೆ ಇದು ಸಿಗುತ್ತೆ ನಿಮ್ಗೆ.
ಹಾಂ, ಓಕೆ ಓಕೆ. ಹಾಂ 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 ಓಕೆ.
ಸಿಗುತ್ತೆ. ಪ್ರೆಸ್ ಬಟನ್ ಸಿಗುತ್ತೆ ಈ ಥರ
ಹ್ಞೂ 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 buttons, press button.
press button,
Okay, bobbin case.
Bobbin case ಸಿಗುತ್ತೆ ಈ ಥರ.
ಓಕೆ, ಸೊ ಇದು ಬಾಬಿನ್ ಒಂದು ಪ್ಯಾಕೆಟ್ ಎಷ್ಟು?
150.
150 ಒಂದು ಪ್ಯಾಕೆಟು. ಓಕೆ, 150 ರುಪೀಸ್ ಅಷ್ಟೇ.
2 ರುಪೀಸ್ ಇದೆ. ಗ್ಲೂ ಗಮ್ ಸಿಗುತ್ತೆ.
ಗ್ಲೂ ಗಮ್ ಕೂಡ ಇದೆ. ಓ ಸೂಪರು. ಇದು ಗ್ಲೂ ಗಮ್ ಎಷ್ಟು ಎಷ್ಟಕ್ಕೆ?
ಸ್ಟಿಚ್ 230.
230 ರುಪೀಸು. ತುಂಬ ಇದೆ. ಎಷ್ಟು ಪೀಸ್ ಬರುತ್ತೆ? 3 3 6 3 9 15 ಬರುತ್ತೆ. ಎಷ್ಟು ಅಂದ್ರಿ?
ಸ್ಟಿಚ್ ರಿಮೂವರ್ ಬೇಕು 230 ಅದು.
ಎಷ್ಟು? 230 rupees. Stitch remover.
stitch Remover ಬೇಕಾದರೆ ಸಿಗುತ್ತೆ.
Okay okay. ಅದೆಲ್ಲ ಒಂದು ಬಾಕ್ಸ್ ಎಷ್ಟು?
5 rupees each piece.
Each piece 5 rupees. ಓ, ಹೊರಗಡೆ 20 ರುಪೀಸ್ ಫ್ರೆಂಡ್ಸ್ ಅದು. ಓಕೆ, ಸೊ ಇಲ್ಲೆಲ್ಲ ನೋಡಿ ಟ್ರಿಮ್ಮರು.
ಇದರ ಟ್ರಿಮ್ಮರ್ ಬೇಕಾ ಟ್ರಿಮ್ಮರ್ ಸಿಗುತ್ತೆ.
ಓಕೆ, ಟ್ರಿಮ್ಮರ್ ಎಲ್ಲ ಸ್ಟಾರ್ಟಿಂಗ್ ಪ್ರೈಸು?
ಪೈಪ್ ಶೀಟ್ ಬೇಕಾ ಕೊಡ್ತೀವಿ, ಫುಲ್ ಬೇಕಾ ಇಲ್ಲಾಂದರೆ ಸಿಂಗಲ್ ಬೇಕಾ 20 ರುಪೀಸ್ ಇದೆ.
Single 20 rupees. Okay, trimmer small big ಎಲ್ಲ ಸಿಗುತ್ತೆ.
Piping thread 80 ರುಪೀಸ್ ಇದೆ ಪ್ಯಾಕೆಟ್.
piping thread. Okay, ಇದು
ನೋಡಿ ಎಲಾಸ್ಟಿಕಲ್ಲಿ ಸೈಜಸ್ ಸಿಗುತ್ತೆ, ಎಲ್ಲ ಸೈಜ್ ಸಿಗುತ್ತೆ.
ಎಲಾಸ್ಟಿಕ್ಕು ಸೈಜು. ಹಾಂ, 120 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಹೌದು, ಎಲ್ಲ ಸೈಜ್ ಸಿಗುತ್ತೆ.
ಓಕೆ, ಹಾಂ, ಮೆಷಿನ್ ಬೆಲ್ಟು ಕೂಡ ಇದೆಯಾ?
ಮಿಷಿನ್ ಬೆಲ್ಟ್ ಸಿಗುತ್ತೆ.
ಓಕೆ,
ಸಿಗುತ್ತೆ ಈ ಥರ ಅದು.
ಜಿಗ್ಜಾಗ್ ಥ್ರೆಡ್. ಹ್ಞೂ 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 ಜಿಗ್ಜಾಗ್ ಥ್ರೆಡ್.
ಇದು
ಓಕೆ, ಕ್ರೋಶಗಳು.
ಅದು ಕ್ರೋಶದು ಉಲ್ಲನ್ದು ಮಾಡೋದು, ಯಾನ್ ಮಾಡೋದು ಸಿಗುತ್ತೆ ನೋಡಿ.
ಓಕೆ, ಹಾಂ ಹಾಂ ಹಾಂ, 350 ಒಂದು ಪ್ಯಾಕೆಟ್ಗೆ.
ದಪ್ಪದು ಸಣ್ಣದು ಎಲ್ಲ ಸಿಗುತ್ತೆ.
ದೊಡ್ಡದು ಸಿಗುತ್ತೆ. ಓಕೆ, ಹಾಂ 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 ಬ್ಲೌಸ್ ಹುಕ್ಸ್ಗಳ.
ಆಮೇಲೆ ಬ್ಲೌಸ್ ಹುಕ್ಸು ರೈಮಂಡ್ ಸಿಗುತ್ತೆ, ಡಾಲರ್ ಸಿಗುತ್ತೆ.
ಓಕೆ, ಕಂಪ್ನಿ ಬೇರೆ ಬೇರೆ.
ಹೌದು, 60 ರುಪೀಸಿಂದ ಸ್ಟಾರ್ಟ್ ಇದೆ.
ರೈಮೆಂಡು, ಡಾಲರು 60 ರುಪೀಸಿಂದ ಸ್ಟಾರ್ಟ್ ಅಂತೆ. ಹುಕ್ಸ್ಗಳು, ಟೇಪ್ಸು, ಪೆಟಿಕೋಟ್ನ ದಾರಗಳು, ನಾಡ.
ಟೇಪ್ ಸಿಗುತ್ತೆ, ಪೆಟಿಕೋಟ್ ನಾಡ, ಮಿಷಿನ್ ಆಯಿಲ್ ನೋಡಿ, ಇದು ಫುಲ್ Machine oil 90 ರುಪೀಸ್ ಇದೆ.
ಮಿಷಿನ್ ಆಯಿಲು ಇದೆಯಾ? okay, machine oil ಎಷ್ಟು ಮೇಡಮ್ ಒಂದು ಬಾಟಲು? 90 ರುಪೀಸ್. ತಲೆಗೆ ರಿಬ್ಬನ್ ಟೇಪ್ಸು. ಓಕೆ, ಏನಿದು ಎಂಬ್ರಾಯ್ಡಿಂಗ್ ಥ್ರೆಡ್ಡಾ?
ಥ್ರೆಡ್ಡು, ಎಂಬ್ರಾಯ್ಡಿಂಗ್.
ಓಕೆ, ಎಂಬ್ರಾಯ್ಡಿಂಗ್ ಥ್ರೆಡ್ ಅಂತೆ ನೋಡಿ. ಎಷ್ಟು ಮೇಡಮ್ ಒಂದು ಬಾಕ್ಸು?
ಇದು ಆ್ಯಂಕರ್ದು ಜಾಸ್ತಿ ಇದೆ ಮೇಡಮ್, ಕಂಪನಿದು ಇದೆ, ಅದು 230 ಆಗುತ್ತೆ.
Okay, starting 230 rupees.
ಹಾಂ ಹಾಂ, ಇದರಲ್ಲಿ ಕಮ್ಮಿದು ಬೇಕಂದರೆ ಡಾಲರ್ ಸಿಗುತ್ತೆ ನೋಡಿ, ಇದು ಕಮ್ಮಿ ಆಗುತ್ತೆ, ಅದೇ ದುಡ್ಡು ಬರುತ್ತೆ.
Okay,
ಇದು 80 ರುಪೀಸ್ ಆಗುತ್ತೆ ಖಾಲಿ.
ಇದು 80 ರುಪೀಸು. ಓಕೆ, ಒಂದು ಬಾಕ್ಸು.
ಬಾಕ್ಸು.
ಓಕೆ, ಸೊ ಒಂದೊಂದಕ್ಕೂ ಟೈಲರಿಂಗಿಗೆ ಐಟಮ್ಸ್ಗಳಿಗೆ ಒಂದು ಸಪ್ರೇಟ್ ಕಂಪಾರ್ಟ್ಮೆಂಟ್ ಇದೆ. ಲೇಸ್ ಬೇಕಂದರೆ ಲೇಸ್ಗೂ ಸಪ್ರೇಟ್ ಇದೆ. ಸೊ ಬೀಡ್ಸ್ ಬೇಕಾ, ಜ್ಯುವೆಲ್ರಿ ಮೇಕಿಂಗ್ ಐಟಮ್ಸ್ ಬೇಕಾ, ಪ್ರತಿಯೊಂದು ಐಟಮ್ಸ್ಗೂ ಸಪ್ರೇಟು ನಿಮಗೆ ಗೋಡೌನ್ ಮಾಡಿದ್ದಾರೆ. ಫ್ಯಾನ್ಸಿ ಬಟನ್ಸಾ?
ಹ್ಞೂ
ಓಕೆ, ಫ್ಯಾನ್ಸಿ ಬಟನ್ಸು ಒಂದೊಂದು ಪ್ಯಾಕೆಟು 130 ರುಪೀಸು, 100 ಈ ಥರ ವೆರೈಟಿ ಮೇಲೆ ಪ್ರೈಸಸ್ ಇದೆ ಫ್ರೆಂಡ್ಸ್. ಹ್ಞೂ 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 ಕಲರ್ಸ್ ಇದೆಲ್ಲ ಚೆನ್ನಾಗಿದೆ. ಓಕೆ, 150 ರುಪೀಸ್ ಇದು, 6 ಪೀಸ್ ಬರುತ್ತೆ. ಸೊ ಅದೇ ಥರ ಜರ್ದೋಸಿ ವರ್ಕ್ ಇರುವಂಥದ್ದು.
ಜರ್ದೋಸಿ ವರ್ಕ್ದಿದೆಲ್ಲ
ಇದರಲ್ಲಿ ತುಂಬ ಆಪ್ಷನ್ಸ್ ಇದೆ ನಿಮಗೆ, ಚೆನ್ನಾಗಿದೆ. ಇದರಲ್ಲಿ ಇನ್ನೂ ಜಾಸ್ತಿ ಬೇಕಂದ್ರೂ ಸಿಗುತ್ತೆ.
ಸಿಂಗಲ್ ಕಲರ್ ಬೇಕಾದ್ರೂ ಸಿಗುತ್ತೆ.
ಸ್ಟಿಚಿಂಗ್ ದಾರ ಸಿಂಗಲ್ ಕಲರು. ಓಕೆ, ಅದರಲ್ಲೇ ಮಲ್ಟಿ ಕಲರು ಸಿಗುತ್ತೆ ಒಂದೊಂದು ಬಾಕ್ಸಲ್ಲಿ.
ಇದರಲ್ಲಿ ಸಿಂಗಲ್ ಮಲ್ಟಿ ಕಲರ್ ಸಿಗುತ್ತೆ. ಸಿಂಗಲ್ ಕಲರಲ್ಲಿ
ಹಾಂ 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 ಇದೆಲ್ಲ ದಾರಗಳು, ಸ್ಟಿಚಿಂಗ್ ದಾರಗಳು.
ನೋಡಿ ಈ ಥರ ಚಿಕ್ಕ ಚಿಕ್ಕ ಬಾಕ್ಸ್ 110 rupees.
ಇದೆಲ್ಲ ಸಿಂಗಲ್ ಕಲರು. ಓಕೆ, ಎಷ್ಟು box? 110 rupees. Okay, 25 pieces ಇರುತ್ತಾ? ಓಕೆ, ಸ್ಟಿಚಿಂಗು.
ನೋಡಿ ಇಲ್ಲಿ ಫಾಲ್ ಸಿಗುತ್ತೆ, ಫಾಲ್ ಬೇಕಾ ಸಿಗುತ್ತೆ, ಲೈನಿಂಗ್ ಸಿಗುತ್ತೆ.
ನೆಕ್ಸ್ಟು ಫಾಲ್ಗಳು. ಫಾಲೆಲ್ಲ starting price 10 rupees ಒಂದು ಪೀಸ್ಗೆ.
10 rupees each.
ಓಕೆ, ಇದೆಲ್ಲ ಬೇರೆ ಬೇರೆ ಕಲರ್ಸು ಇದ್ದಾವೆ ಫಾಲು.
ಈ ಥರ ಯಾನ್ಗಳು ಬೇಕಂದ್ರೆ ಸಿಗುತ್ತೆ.
ಯಾನ್ಗಳು ಇದು ದೊಡ್ಡದೆಲ್ಲ ಸಿಗುತ್ತಂತೆ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು 150 rupees ಒಂದು roll.
150 rupees.
Okay, sugar beads.
Sugar ಬೀಡ್ಸಲ್ಲಿ
Sugar ಬೀಡ್ಸಲ್ಲಿ ಬೇರೆ ಬೇರೆ ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ. ಕಟ್ ಬೀಡ್ಸ್ ಇದು. ಕಟ್ ಬೀಡ್ಸಲ್ಲೂ ಬೇರೆ ಬೇರೆ ನಿಮಗೆ ಕಲರ್ಸ್ ಸಿಗುತ್ತೆ ನೋಡಿ. ಇದೆಲ್ಲ ಪೇಸ್ಟಲ್ ಕಲರ್ಸ್ ಚೆನ್ನಾಗಿದೆ.
ಬಲ್ಗಡೆ ರೌಂಡ್ ಕಟ್ ಬೀಡ್ಸು.
ಸೊ ಇದೆಲ್ಲ ಬೀಡ್ಸ್ಗಳೇ, ಬೀಡ್ಸ್ ರೂಮ್. ಫುಲ್ಲು ಬೀಡ್ಸು. ಈ ಕಂಪಾರ್ಟ್ಮೆಂಟಲ್ಲಿ ನಿಮಗೆ ಫುಲ್ಲು ಬೀಡ್ಸೇ ಸಿಗುತ್ತೆ ನೋಡಿ, ಚೆನ್ನಾಗಿದೆ. So half KG, 1 KG ಎಲ್ಲ ಸಿಗುತ್ತೆ, ಲೂಸಲ್ಲೂ ಸಿಗುತ್ತೆ. ಇದೆಲ್ಲ ಅದೇನೆ. ಸೊ ಇದೊಂದೇ ಶಾಪಿಗೆ ಬಂದ್ಬಿಟ್ಟು ನೀವು ಪ್ರತಿಯೊಂದು hand work items, jewellery making items ನೋಡ್ಬೋದು. ಬ್ಯಾಸ್ಕೆಟ್ ವೈಯರಾ? ಓಕೆ, ಈ ಬುಟ್ಟಿ ಎಲ್ಲ ಮಾಡ್ತಾರಲ್ಲ ಫ್ರೆಂಡ್ಸ್, ಆ ವೈಯರ್ ಇದು, ಬ್ಯಾಸ್ಕೆಟ್ ವೈಯರು. ಅದರಲ್ಲೂ ಕೂಡ ಕಲರ್ ಆಪ್ಷನ್ಸ್ ಇದೆ ನೋಡಿ ಬೇರೆ ಬೇರೆ. ಇದೆಲ್ಲ ಏನು ಪ್ರೈಸ್ ಮೇಡಮ್ ಸ್ಟಾರ್ಟಿಂಗು?
40 rupees.
40 rupees ಒಂದು ಪ್ಯಾಕೆಟ್ಗಾ? ಓಕೆ, ಸೀಕ್ವೆನ್ಸಾ?
Actually sequence ಸೀಕ್ವೆನ್ಸಲ್ಲಿ ಕಲರ್ಸ್ ಇದೆ, ವೆರೈಟೀಸ್ ಇದೆ, ಸೈಜಸ್ ಇದೆ, ಚೆನ್ನಾಗಿದೆ.
ಓಕೆ, ಹಾಂ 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 ಓಕೆ, ಕಲರ್ಸು. ಓಕೆ, ಕಲರ್ಸು ಸೈಜೆಲ್ಲ ಇದೆಯಂತೆ. ಸೊ ಇದೊಂದು ಪ್ಯಾಕೆಟ್ ಎಷ್ಟು ಮೇಡಮ್?
120.
120 rupees. Okay, so ಬೇರೆ ಬೇರೆ ಡಿಫ್ರೆಂಟ್ ಕಲರ್ಸ್ ಆಪ್ಷನ್ ಇದೆ ನೋಡಿ. ಇದೆಲ್ಲ ಅದೇ ಚೆನ್ನಾಗಿದೆ. ಇದೆಲ್ಲ ಸಿಲ್ಕ್ ಥ್ರೆಡ್ಡಾ?
ಇದು ಕಮಲ್ ವರ್ಕ್ ಥ್ರೆಡ್ ಹೇಳ್ತಾರೆ ಇದಕ್ಕೆ.
ಕುಚ್ಚದಾರ ಕಮಲ್ ವರ್ಕ್ ಥ್ರೆಡ್ ಅಂತ.
ಸ್ಯಾರಿ ಕುಚ್ಚು ಮಾಡ್ತಾರಲ್ಲ,
ಹಾಂ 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 ದಪ್ಪ ಬೇಕು ಅಂದರೆ ಇದು ತೊಗೋಬೋದು.
ಹೌದು, ಕ್ರೋಶ ಮಾಡೋದು.
ಓಕೆ, ಹಾಂ,
ಆಮೇಲೆ ದಪ್ಪದ ಜರಿ ಸಿಗುತ್ತೆ, ಇದೂ ವರ್ಕ್ ಮಾಡೋದು.
ಝರಿ ಥ್ರೆಡ್ಡಾ? ಓಕೆ,
6 ಆರ್ದು ಕಿರಣ್ ಜರಿ ಸಿಗುತ್ತೆ, ಮಿಷಿನ್ ವರ್ಕ್ದು.
ಗೋಲ್ಡನಲ್ಲಿ.
ಅದರಲ್ಲಿ ಎಲ್ಲ ಸೈಜ್ ಕಲರ್ಸ್.
ಓಕೆ,
ಶುಗರ್ ಬೀಡ್ಸಲ್ಲಿ ನಿಮಗೆ bundle bundle ಬೇಕಾ ಸಿಗುತ್ತೆ, ಕಮ್ಮಿ ಬೇಕಾ ಸಿಗುತ್ತೆ.
sugar beads bundle bundle ಜಾಸ್ತಿ ಬೇಕು ಅಂದರೆ, ಹಾಂ ಹಾಂ, ಫುಲ್ಲು ಬಂಡಲ್ ಬಂಡಲ್ ಜಾಸ್ತಿ ಬೇಕು ಅಂದರೆ ಈ ಥರ ತೊಗೋಬೋದು.
ಇದೆಲ್ಲ ಪರ್ಸ್ ಮಾಡೋದು ಥ್ರೆಡ್, ಪರ್ಸ್ ಥ್ರೆಡ್.
ಪರ್ಸು ವ್ಯಾನಿಟಿ, ಚಿಕ್ಕ ಚಿಕ್ಕದ 100 ರುಪೀಸ್ ವ್ಯಾನಿಟಿ ಇರುತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಹಾಕುವಂಥ ದಾರ ಇದು.
ಹಾಂ,
ಹ್ಯಾಂಗಿಂಗು ಚೆನ್ನಾಗಿದೆ.
ಪರ್ಸ್ ದಾರ ಹಂಗೆ ಇದು ಕಲರ್ಸ್ ಇದೆ ನೋಡಿ.
ಓಕೆ, ಇದೆಲ್ಲ ಕಲರ್ಸ್ ಅಲ್ಲ ಬೇರೆ ಬೇರೆ. ಎಷ್ಟು ಅದು ಒಂದು ರೋಲು?
50 ರುಪೀಸಿಂದ ಸ್ಟಾರ್ಟ್ ಇದೆ.
50 ರುಪೀಸಿಂದ. ಓಕೆ, ಪ್ಲಾಸ್ಟಿಕ್ ಮಿರರಾ?
ಸ್ಟಿಕ್ ಮಿರರ್ ಸಿಗುತ್ತೆ.
ಓಕೆ, ಡ್ರೆಸ್ಗೆಲ್ಲ ಏನಾದರೂ ಡೆಕೋರೇಟ್ ಮಾಡ್ಕೋಬೋದು.
ಇಲ್ಲಿದೆ ನೋಡಿ, ಸೈಜಸ್ ಸಿಗುತ್ತೆ, ಎಲ್ಲ ಸೈಜುನು.
ಇದೆಲ್ಲ ಅದೆಲ್ಲ ಪ್ಲಾಸ್ಟಿಕ್ ಗ್ಲಾಸ್ ಮಿರರಾ?
ಮಿರರ್
Okay, plastic mirror. So ಬೇರೆ ಬೇರೆ ಸೈಜಸ್ಸು ಮತ್ತು ಕಲರ್ ಕೂಡ ಇದೆ, ಗೋಲ್ಡು, ಸಿಲ್ವರು, ಚೆನ್ನಾಗಿದೆ. ಇದೆಲ್ಲ ಅದೇ. ಇದೆಲ್ಲ starting price 50 rupees.
50 ರೂಪಾಯಿಂದ start.
Okay, blouse pad. Okay, ಬ್ಲೌಸ್ಗೆ ಪ್ಯಾಡ್ಗಳಿದ್ದಾವೆ, Western pad.
ಇದು ವೆಸ್ಟರ್ನ್ ಪ್ಯಾಡ್ ಇದೆ.
Okay, ಅಲ್ಲಿ ನಿಮಗೆ ಬೇರೆದು ಸಿಗುತ್ತೆ ರೌಂಡು.
ರೌಂಡಲ್ಲಿ ಬೇಕಾದರೆ ಸಿಗುತ್ತೆ, ಕ್ವಾಲಿಟಿ ಸಿಗುತ್ತೆ, ಕಮ್ಮಿದು ಸಿಗುತ್ತೆ. 20 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ ನಮ್ಮ ಹತ್ರ.
ಹಾಂ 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 ಸ್ಟಾರ್ಟಿಂಗ್ 20 ರೂಪಾಯಿಂದನೂ ಪ್ಯಾಡೆಟ್ ಸಿಗುತ್ತೆ ನೋಡಿ. ಓಕೆ, ಇದು avenue road friends, avenue main road ಇದು. ಅವಿನ್ಯೂ ಮೇನ್ ರೋಡಲ್ಲಿ ನಿಮಗೆ ಅವಿನ್ಯೂ ರೋಡ್ ಕ್ರಾಸ್ ಅಂತ ಸಿಗುತ್ತೆ ನೋಡಿ. ಮಾಣಿಕ್ ಚಂದ್ ಆಪೋಸಿಟಲ್ಲಿ ನಿಮಗೆ ಮಾಣಿಕ್ ಚಂದ್ ಅನ್ನೋ ಶಾಪ್ ಕಾಣಿಸ್ತಾ ಇದೆ, ಬ್ಲೂ ಕಲರ್ ಬೋರ್ಡು. ಸೊ ಈ ಆಪೋಸಿಟ್ ರೋಡಲ್ಲಿ ನಾವು ಹೋಗಬೇಕು. ಪಕ್ಕ ನಿಮಗೆ ಪಿ ನಾಗಕುಮಾರ್ ಅನ್ನೋ ಹೋಟೆಲ್ ಕೂಡ ಸಿಗುತ್ತೆ. ಆ ಹೋಟೆಲ್ ಬಿಟ್ಟು ಮುಂದೋದ್ರೆ ಒಂದು ಸರ್ಕಲ್ ಸಿಗುತ್ತೆ. ಹಾಗೆ ನಿಮಗೆ ಆಪೋಸಿಟ್ ಒಂದು ಆರ್ಚ್ ಇದೆ. ಆರ್ಚಿಂದ ಒಂದು ಎರಡು ಹೆಜ್ಜೆ ಮುಂದಿಟ್ಟು ಲೆಫ್ಟ್ ಸೈಡ್ಗೆ ಗ್ರೀನ್ ಕಲರ್ ಬೋರ್ಡ್ ಕಾಣಿಸ್ತಿದೆಯಲ್ಲ, ಶ್ರೀ ಮಹಾಲಕ್ಷ್ಮಿ ಫ್ಯಾನ್ಸಿ ಸ್ಟೋರು, ಅದೇ ಇವರ ಶಾಪ್ ಆಗಿರುತ್ತೆ. ಬೇಸ್ಮೆಂಟಲ್ಲಿ ಇವರ ಶಾಪ್ ಲೊಕೇಟ್ ಆಗಿರುತ್ತೆ ಫ್ರೆಂಡ್ಸ್, ಮಹಾಲಕ್ಷ್ಮಿ ಫ್ಯಾನ್ಸಿ ಸ್ಟೋರು. ತುಂಬಾ ರಶ್ ಆಗಿತ್ತು ನಾನು ವೀಡಿಯೋಗೆ ಹೋಗುವಷ್ಟರಲ್ಲಿ ನೋಡಿ. ತುಂಬಾ ದೊಡ್ಡ ಶಾಪು ಫ್ರೆಂಡ್ಸ್. ಎಲ್ಲ ವೆರೈಟಿಗಳನ್ನ ಸಪ್ರೇಟು ಕಂಪಾರ್ಟ್ಮೆಂಟ್ ಮಾಡಿ ಐಟಮ್ಸ್ಗಳನ್ನ ಇಟ್ಟಿದ್ದಾರೆ. ಚಿಕ್ಕ ಪ್ಯಾಕಿಂದ ನಿಮಗೆ ದೊಡ್ಡ ಪ್ಯಾಕೆಟ್ವರೆಗೂ ಎಲ್ಲ ಥರ ವೆರೈಟಿ ಐಟಮ್ಸ್ಗಳು ಇವರ ಶಾಪಲ್ಲಿ ಸಿಗುತ್ತೆ. ನಿಮಗೆ ಲೂಸಲ್ಲೂ ಕೂಡ ಸಿಗುತ್ತೆ, ಸಿಂಗಲ್ ಪೀಸ್ ಸಿಗುತ್ತೆ, ಲಾಟ್ ಲಾಟ್ ಕೂಡ ಪರ್ಚೇಸ್ ಮಾಡ್ಕೋಬೋದು. ತುಂಬಾ ಜನ ಬರ್ತಾರೆ ಇಲ್ಲಿ ಪರ್ಚೇಸ್ ಮಾಡ್ಕೊಳ್ಳೋದಕ್ಕೆ. ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ.